ದೇಶದಲ್ಲಿ ಬೆಳ್ಳಿ, ಮುತ್ತು, ರತ್ನ, ವಜ್ರ, ವೈಢೂರ್ಯಗಳದಾವಂತ ತಿಳ್ಕೊಂಡು ಈ ದೇಶಕ್ಕೆ ಯಾರು ನಮಸ್ಕರಿಸಲಿಲ್ಲ. ಈ ದೇಶದಲ್ಲಿ ಸಾಕ್ಷಾತ್ ದೇವರನ್ನೇ ತೋರಿಸುವಂಥ ಮಹಾತ್ಮರಾಗಿ ಹೋದರು. ಅದಕ್ಕಾಗಿ ಈ ದೇಶಕ್ಕೆ ಎಲ್ಲರೂ ನಮಸ್ಕರಿಸ್ತಾರೆ. ಈ ದೇಶದಲ್ಲಿ ಆಗಿ ಹೋದಂತಹ ತಾಯಂದಿರೇ ಅಂಥವರಿದ್ರು ಅಂದ್ರ, ಸಾಮಾನ್ಯ ಹುಡುಗನನ್ನ ಒಬ್ಬ ಮಹಾದೇವ ಸ್ವರೂಪಿಯನ್ನಾಗಿ ಮಾಡುವಂಥ ಸಂಸ್ಕಾರಗಳನ್ನು ಕೊಟ್ಟಂತಹ ತಾಯಂದಿರು ಈ ದೇಶದಲ್ಲಿ ಆಗಿ ಹೋದರು. ಈ ದೇಶದಲ್ಲಿ ಆಗಿ ಹೋದಂತಹ ಹಿರಿಯರು ಯಾವ ರೀತಿಯಾಗಿದ್ರು ಅಂದ್ರ, ಒಂದ ಸಮಾಜ ಬರೀ ನೂರು ವರ್ಷ ಅಲ್ಲ, ಸಾವಿರ ವರ್ಷ ಅಲ್ಲ, ಯುಗ ಯುಗಾಂತರಗಳವರೆಗೆ ಒಂದು ಸುಸಂಸ್ಕಾರಯುತವಾದಂತಹ ಪರಂಪರೆಯನ್ನು ಮುಂದುವರಿಸುವಂಥವರಾಗಲಿ. ಈ ದೇಶದಲ್ಲಿ ಮುಂದೆ ಬರ್ತಕ್ಕಂಥ ಜನಾಂಗ, ಮುಂದೆ ಬರುವಂತಹ ಯುವ ಪೀಳಿಗೆ ಯಾವ ರೀತಿಯಾಗಿರಬೇಕು ಅಂದ್ರ, ಇಡೀ ಜಗತ್ತಿಗೆ ಗುರುವಾಗಿ ಭಾರತ ಕಲಿಸಬೇಕು, ಜಗತ್ತೆಲ್ಲ ಶಿಷ್ಯಾಗಿ ಕಲಿಬೇಕು. ಆ ರೀತಿಯಾದಂಥ ಸಂಸ್ಕಾರದ ಕಟ್ಟಳೆಯನ್ನ ಕಟ್ಟಿ ಕೊಟ್ಟಂಥವರು ಯಾರು ಅಂದ್ರ ಈ ದೇಶದ ಹಿರಿಯರು, ಅವರೇ ಭಾರತ ದೇಶದ ಹಿರಿಯರು. ಈ ದೇಶದಲ್ಲಿ ಒಬ್ಬ ತಂದೆಯಾದಂಥವ ಯಾವ ರೀತಿಯಾಗಿರ್ತಾ ಇದ್ದ ಅಂದ್ರ, ಆತನ ಲಕ್ಷ್ಯ ಬರೀ ಮಗ ಬೆಳಿಬೇಕಂತಿರ್ಲಿಲ್ಲ, ಅವನು ಈ ಸಮಾಜಕ್ಕ ಒಂದು ದಿಕ್ಕನ್ನ ತೋರಿಸುವಂಥ ದಿಗ್ದರ್ಶನಾಗ ದಿಗ್ದರ್ಶಕನಾಗಬೇಕು ಅಂತ ಕನಸು ಕಾಣ್ತಾ ಇದ್ದ. ಅಷ್ಟೇ ಅಲ್ಲದೆ ಈ ದೇಶದಲ್ಲಿ ಗುರುಗಳು ಶಿಕ್ಷಣವನ್ನ ಕೊಡ್ತಕ್ಕಂತಹ, ಸಂಸ್ಕಾರವನ್ನ ಕೊಡ್ತಕ್ಕಂತಹ ಮಹಾ ಮಹಾ ಶಿಕ್ಷಕರು, ಮಹಾ ಮಹಾ ಗುರುಗಳಾಗಿ ಹೋದ್ರು. ಅವರು ಹೇಗೆ ಇದ್ರು ಅಂದ್ರ ತಮಗಾಗಿ ಅಂತ ಬದುಕಲೇ ಇಲ್ಲ. ಅವರ ಜೀವನ ಯಾವುದಕ್ಕಾಗಿ ಇತ್ತು ಅಂದ್ರ ಲೋಕ ಕಲ್ಯಾಣಕ್ಕಾಗಿ ಬದುಕಿದ್ರಲ್ಲ, ಅವರಿಗೆ ನಿಜವಾದ ಶಿಕ್ಷಕರು, ನಿಜವಾದ ಗುರುಗಳು ಅಂತ ಕರೀತಾರೆ. ಇಂಥ ಮಹಾತ್ಮರು, ಇಂತಹ ದೂರದೃಷ್ಟಿಯುಳ್ಳಂತಹ ನೇತಾರರು, ಇಂತಹ ದೂರದೃಷ್ಟಿಯುಳ್ಳಂತಹ ಧರ್ಮ ಪ್ರಜ್ಞಾ ಜಾಗೃತ ಇದ್ದಂತಹ ಒಂದು ಸಮಾಜ, ಆ ಒಂದು ಸಂಸ್ಕಾರದ ಹಿನ್ನೆಲೆಯಲ್ಲಿ ಹುಟ್ಟಿ ಬಂದಂಥವರು ಯಾರು ಅಂದ್ರೆ ನಾವೆಲ್ಲರೂ ಕೂಡ ಭಾರತೀಯರೇ ನದಿವಲ್ಲ. ಈಗ ನಾವೆಲ್ಲರೂ ಕೂಡ ಅಂತಹ ಭವ್ಯ ದಿವ್ಯ ಸಂಸ್ಕಾರಯುಕ್ತವಾದಂತಹ ಪರಂಪರೆಯ ವಾರಸುದಾರರು ನಾವೆಲ್ಲ ನೂರ ಐವತ್ತು ಕೋಟಿ ಜನ.
ನಾವೇನು ಬರೇ ತಂದೆಯ ವಾರಸುದಾರರಲ್ಲ, ಬರೇ ಅಜ್ಜನ ವಾರಸುದಾರರಲ್ಲ. ನಾವು ಯಾರ ವಾರಸುದಾರರು ಅಂತ ಕೇಳಿದ್ರ ಋಷಿ ಮುನಿಗಳು, ಸಂತರು, ಶರಣರು, ಕವಿಪುಂಗವರು, ರಾಜರ್ಷಿಗಳು, ಬ್ರಹ್ಮರ್ಷಿಗಳು, ಶಿವಶರಣರು, ಮಹಾವೀರರು, ಶೂರರು, ಮಹಾದಾಸೋಹಿಗಳು, ಇವರ ವಾರಸುದಾರರು ಯಾರು ಅಂದ್ರೆ ನಾವೆಲ್ಲರೂ ನೂರ ಐವತ್ತು ಕೋಟಿ ಜನ. ಅದಕ್ಕ ನಮ್ಮೆಲ್ಲರ ಮೇಲೆ ಅತ್ಯಂತ ದೊಡ್ಡ ಜವಾಬ್ದಾರಿ ಅದ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಿದನ್ನು. ಏನ್ ಅರ್ಥ ಮಾಡ್ಕೊಳ್ಬೇಕು? ಒಬ್ಬ ತಾಯಿಯಾಗಿ ನಾನು ನಿಜವಾಗಿಯೂ ಈ ಭಾರತ ದೇಶದ ವಾರಸುದಾರಿಕೆಯನ್ನು ನಿಭಾಯಿಸ್ತೀನೋ ಇಲ್ಲೋ ಅಂತ ವಿಚಾರ ಮಾಡಬೇಕು. ಒಬ್ಬ ತಂದೆಯಾದಂಥವ ಈ ದೇಶದ ಮಹಾತ್ಮರು ಹಾಕಿಕೊಟ್ಟಂತ ಆ ಸಂಸ್ಕಾರವನ್ನು ಪಾಲಿಸುವಲ್ಲಿ ನಾನು ಸರಿಯಾಗಿ ನಡೆದೇನೋ ಏನು ಎಡವೇನೋ ಅಂತ ಒಬ್ಬ ತಂದೆಯಾದಂಥವ ವಿಚಾರ ಮಾಡಬೇಕು. ಯಾಕೆ ಅಂದ್ರ ತಾಯಿ ಮತ್ತು ತಂದೆ ಒಂದು ಸಮಾಜದ ಹಿರಿಯರು, ಇವರೆಲ್ಲರೂ ಸರಿಯಾಗಿದ್ರು ಅಂದ್ರ ಅವಾಗ ಹುಟ್ಟುವಂಥ ಮಕ್ಕಳು, ಬರುವಂಥ ಯುವ ಜನಾಂಗ ಇಡೀ ದೇಶವನ್ನ ಉತ್ತುಂಗಕ್ಕ ಏರಿಸುವಷ್ಟು ಸಮರ್ಥವಾಗಿರ್ತದೆ. ಅದಕ್ಕಾಗಿ ಮೊದಲು ಇವರು ಸರಿಯಾಗಿರಬೇಕು. ತಾಯಿಯಾದಂಥವಳೇ ದ್ವೇಷಿಯಾಗಿದ್ರ ಮಕ್ಕಳು ಕೂಡ ದ್ವೇಷಿಯಾಗೇ ಹುಟ್ಟುತ್ತಾರ, ಜಗಳ ಗಂಟರಾಗೇ ಹುಟ್ಟುತ್ತಾರೆ. ತಂದೆಯಾದಂಥವ ಕುಡುಕನಾದ್ರ ಮಗನೂ ಕೂಡ ಅವನಕ್ಕಿಂತ ದೊಡ್ಡ ಕುಡುಕನಾಗ್ತಾನ. ತಂದೆಯಾದಂಥವ ದಿನಂಪ್ರತಿ ಕೋರ್ಟಿಗೆ ಹೋಗ್ತಾ ಇದ್ದ ಅಂದ್ರ ಮಗ ದಿನಂಪ್ರತಿ ಕೋರ್ಟ್ನೊಳಗೆ ಇರ್ತಾನ. ಆದ್ದರಿಂದ ಒಂದು ಸಮಾಜ, ಒಂದು ದೇಶ ಯಾವ ರೀತಿಯಾಗಿ ಇರಬೇಕು ಅನ್ನುವುದನ್ನ ತಿಳಿಯಲಾರದವರು ಹೇಳಿಕೊಡ್ಲಿಲ್ಲ. ಯಾರೋ ಅಜ್ಞಾನಿಗಳು ಹಿಂಗ ನಡೀರಿ ಅಂತ ಹೇಳಿಲ್ಲ ನಮಗ. ಯಾರು ಹೇಳಿದ್ರು ಅಂತ ಕೇಳಿದ್ರ, ಯಾರಿಗೆ ಪರಮಾತ್ಮನ ಸಾಕ್ಷಾತ್ಕಾರವಾಯಿತು, ಯಾರಿಗೆ ದೇವರ ದರ್ಶನವಾಯಿತು, ಅಂತಹ ಮಹಾತ್ಮರು ಕನಸು ಮನಸ್ಸಿನಲ್ಲಿಯೂ ಕೂಡ ಸುಳ್ಳನ್ನು ಆಡದಂತಹ ಸತ್ಯವ್ರತಿಗಳು, ಅವರ ಮನಸ್ಸಿನಲ್ಲಿ ನಿಷ್ಕಲ್ಮಶವಾದಂತಹ ಅದ್ವಿತೀಯ ಆಧ್ಯಾತ್ಮಿಕ ಶಕ್ತಿ ಇತ್ತು. ನಮ್ಮ ಜೀವನ ಅವರ ಜೀವನಕ್ಕ ಅಜಗಜಾಂತರ ವ್ಯತ್ಯಾಸ ಅದ. ನಾವು ಸುಳ್ಳು ಹೇಳುವುದು ಅಂದ್ರೆ ಅದೊಂದು ನಮ್ಮ ಕೆಲಸನ ಅಂತ ತಿಳ್ಕೊಂಡಿದೀವಿ.
ನಾವು ಸುಳ್ಳು ಹೇಳಾಕ ಹಿಂದ ಮುಂದ ನೋಡುವುದಿಲ್ಲ ಬಹಳ. ಮುಂಜಾನೆ ಎದ್ದೀವಿ ಅಂದ್ರ ರಾತ್ರಿ ಮಲಗು ತನಕ ಎಷ್ಟು ಸುಳ್ಳು ಹೇಳ್ತೀವಿ ಅಂತ ಪೇಪರದಲ್ಲಿ ಬರ್ಕೋತ ಹೋದ್ರ, ಬುಕ್ಕಿನಲ್ಲಿ ಏನಾದರೂ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ರ ಎರಡ ದಿವಸದಲ್ಲಿ ಎರಡ್ನೂರು ಪೇಜಿನ ಪುಸ್ತಕ ತುಂಬ. ಅಷ್ಟು ಸುಳ್ಳು ಹೇಳ್ತೀವಿ. ಇಷ್ಟು ಸುಳ್ಳು ಹೇಳುವಂತಹ ಮನುಷ್ಯರಿಂದ ಎಂದಾದರೂ ಬಸವಣ್ಣನ ತತ್ವವನ್ನು ಪಾಲಿಸಲಿಕ್ಕೆ ಸಾಧ್ಯವೇ? ಬಸವಣ್ಣನವರು ಹೇಳಿದಂತಹ ಮಾತು ಯಾವುದು? ಎಲ್ಲರೂ ಬಸವ ತತ್ವವನ್ನು ಹೇಳಬಹುದು, ಆದ್ರೆ ಬಸವ ತತ್ವವನ್ನು ಬದುಕಬೇಕಾದ್ರೆ ನಾವೆಲ್ಲರೂ ಕೂಡ ಬಸವಣ್ಣನಂತೆ ಕಿಂಕರರಾಗಬೇಕು, ಶರಣರಾಗಬೇಕು. ಆಗ ಮಾತ್ರ ಅದು ಸಾಧ್ಯ. ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನು ಒಲಿಸುವ ಪರಿ ಅಂತ ಹೇಳಿದರು. ಈ ವಚನ ಯಾರಿಗೆ ಬರಂಗಿಲ್ಲ? ಸಣ್ಣ ಕೂಸುಗಳು ಹಿಡ್ಕೊಂಡು ವಯೋವೃದ್ಧರವರೆಗೆ ಎಲ್ಲರಿಗೂ ಈ ವಚನ ಬರ್ತದೆ, ಕಂಠ ಪಾಠ ಎಲ್ಲರೂ ಹೇಳ್ತೀವಿ. ಬಸವಣ್ಣವರದು ಒಂದು ವಚನ ಹೇಳ್ರಪ್ಪ ಅಂದ್ರೆ ಮೊಟ್ಟ ಮೊದಲು ಎಲ್ಲರಿಗೂ ನೆನಪಾಗುವುದೇ ಕಳಬೇಡ ಕೊಲ.